ಆದ್ದರಿಂದ ನನಗನ್ನಿಸ್ತು ಈ ವಿಚಾರ ಬಹಳ ವಿರಳ, ಎಲ್ಲರೂ ಮಾತನಾಡುವಂತ ವಿಚಾರ ಅಲ್ಲ. ಮತ್ತು ಕನ್ನಡದಲ್ಲಿ ಈ ವಿಚಾರವಾಗಿ ಕಾರ್ಯಾಗಾರಗಳನ್ನು ಹೆಮ್ ಹಮ್ಮಿಕೊಂಡಂತಹ ಹೆಮ್ಮೆ ನನಗಿದೆ ಪ್ರಥಮ ಬಾರಿಗೆ. ಹಾಗೂ ಭಾರತ ದೇಶದ ಇಡೀ ಆ ಹೋಲಿಕೆ ಮಾಡಿದ್ರು ಕೂಡ ಭಾರತದಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಷೇರು ಮಾರುಕಟ್ಟೆ ಮತ್ತು ಫೈನಾನ್ಸ್ ಬಗ್ಗೆ ಕಾರ್ಯಾಗಾರಗಳನ್ನು ನಡೆಸುವರಲ್ಲಿ ನಾನು ಪ್ರಥಮ. ಇನ್ನು ಉಳಿದವರೆಲ್ಲರೂ ಕೂಡ ಆ ಸ್ವಲ್ಪ ಗಹನವಾದ ವಿಚಾರವನ್ನು ಮತ್ತು ಬ್ರೋಕರ್ಗಳಿಗೆ ಅವರಿವರಿಗೆ ಪ್ರೋಗ್ರಾಮ್ ಮಾಡ್ತಾರೆ ವಿನಃ ಸಾಮಾನ್ಯ ಜನರಿಗೆ ಮಾಡೋದಿಲ್ಲ.
ಹ್ಮ್ ಹ್ಮ್
ಹೀಗೆ ಪ್ರಾರಂಭ ಆದ ಅಭಿಯಾನ ಇವತ್ತಿಗೂ ನಡೀತಾ ಇದೆ. ಮತ್ತು ಎಲ್ಲಿಯವರೆಗೆ ಜನ, ನನಗೊಂದು ಆಸೆ ಏನು ಅಂತಂದ್ರೆ, ಕರ್ನಾಟಕದಲ್ಲಿರುವಂತ ಪ್ರತಿಯೊಬ್ಬ ವ್ಯಕ್ತಿಗೂ ಕನಿಷ್ಠ ಪಕ್ಷ ಅವನ ರಿಟೈರ್ಮೆಂಟಿಗೆ ಒಂದು ಕೋಟಿಯನ್ನಾದರೂ ಸಂಪತ್ತನ್ನು ಕ್ರೋಢೀಕರಣ ಮಾಡಿಕೊಂಡಿರಬೇಕು. ಅಲ್ಲಿಗೆ ಒಂದು ಕೋಟಿ ಸಾಕಾಗುತ್ತೆ ಅಂತ ನಾನು ಹೇಳುವುದಿಲ್ಲ, ಯಾಕಂದ್ರೆ ಇವತ್ತಿನಿಂದ ಮೂವತ್ತು ವರ್ಷಗಳ ಬಳಿಕ ಒಂದು ಕೋಟಿ ಸಣ್ಣ ಅಮೌಂಟ್ ಆಗೋಗುತ್ತೆ.
ಪ್ರಸ್ತುತ ಕಾಲಘಟ್ಟ. ಹ್ಮ್
ಆದರೆ ಒಂದು ಕೋಟಿಯಾದರೂ ಇದ್ದರೆ ಒಂದು ತಿಂಗಳಿಗೆ ಒಂದು ಅಂದಾಜು ಒಂದು ಒಂದು ತಿಂಗಳಿಗೆ ಒಂದು ಅಂದಾಜು ಒಂದು ಲಕ್ಷವನ್ನಾದ್ರೂ ಕೂಡ ಅವರು ಅದರಿಂದ ವಿಡ್ರಾ ಮಾಡಿಕೊಂಡು ಅವರ ಜೀವನವನ್ನು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೋದು.
ಹ್ಮ್
ಇದು ನನ್ನ ಆಸೆ. ಕರ್ನಾಟಕದ ಜನಸಂಖ್ಯೆ ಅಂದಾಜು ಏಳು ಕೋಟಿ.
ಹ್ಮ್
ಅದರಲ್ಲಿ ಕನ್ನಡಿಗರು ಮೂರುವರೆ ಕೋಟಿ ಇದ್ದಾರೆ ಎಂದು ಊಹಿಸಿಕೊಂಡರೆ, ಯಾಕಂದ್ರೆ ಕನ್ನಡದಲ್ಲಿ ಕಾರ್ಯಾಗಾರ ನಡೀತಾ ಇರೋದ್ರಿಂದ, ಮತ್ತು ಆ ಮೂರುವರೆ ಕೋಟಿಯಲ್ಲಿ ಡಿಮ್ಯಾಟ್ ಅಕೌಂಟ್ ಅನ್ನು ಮಾಡಿ ಷೇರು ಮಾರುಕಟ್ಟೆಯಲ್ಲಿ ಸಕ್ರಿಯವಾಗಿರುವವರ ಸಂಖ್ಯೆ ಕೇವಲ ಮೂವತ್ತು ಲಕ್ಷ.
ಹ್ಮ್
ಅಲ್ಲಿಗೆ ಮೂರು ಕೋಟಿ ಇಪ್ಪತ್ತು ಲಕ್ಷ ಜನಕ್ಕೆ ಈ ಮಾಹಿತಿ ತಲುಪಿಲ್ಲ. ಮತ್ತೊಂದು ಹೆಮ್ಮೆಯ ವಿಚಾರ ಏನು ಅಂತಂದ್ರೆ, ಆ ಮೂವತ್ತು ಲಕ್ಷ ಜನ ಅದೇನು ಷೇರುಪೇಟೆಯಲ್ಲಿ ಫೈನಾನ್ಸ್ ಮ್ಯಾನೇಜ್ಮೆಂಟ್ ನಲ್ಲಿ ತೊಡಗಿದ್ದಾರೋ ಅದರಲ್ಲಿ ಕನಿಷ್ಠ ಪಕ್ಷ ಹತ್ತರಿಂದ ಹದಿನೈದು ಕೋಟಿ ನಮ್ಮಿಂದ ಮೋಟಿವೇಟ್ ಆಗಿ ಹಣವನ್ನು ಉಳಿತಾಯ ಮಾಡ್ತಾ ಇರುವವರು ದೀರ್ಘಾವಧಿಗೆ.
ಹ್ಮ್ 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 ಹ್ಮ್
ನನಗೊಂದು ಆಸೆ ಏನು ಅಂತಂದ್ರೆ, ನನ್ನ ಜೀವಮಾನದ ಅವಧಿಯಲ್ಲಿ ಕನಿಷ್ಠ ಪಕ್ಷ ಒಂದು ಲಕ್ಷ ಜನ ಆದರೂ ಕೂಡ ಈ ಇಂತಹ ಒಂದು ಫೈನಾನ್ಷಿಯಲ್ ಪ್ಲಾನಿಂಗ್ ಅನ್ನು ಪ್ರಾರಂಭ ಮಾಡಬೇಕು.
ಬೆನಿಫಿಟ್ಸ್.
ಮತ್ತು ಈ ರೀತಿ ನಾನು ನನ್ನ ಅವಧಿಯಲ್ಲಿ ಆಗ್ಲಿಲ್ಲ ಅಂತಂದ್ರೆ ಅದಕ್ಕೆ ಮುಂದುವರಿಸಲಿಕ್ಕೆ ಇರ್ಲಿ ಅಂತ ಹೇಳ್ಬಿಟ್ಟು ನನ್ನ ಮಗನನ್ನು ಕೂಡ ನನ್ನೊಟ್ಟಿಗೆ ತಗೊಂಡಿದ್ದೀನಿ. ನನಗೆ ಇನ್ನೊಂದು ಐದು ಎಂಟು ನನಗೆ ಗೊತ್ತಿಲ್ಲ, ನನ್ನ ಮಗ ಬಹುಶಃ ಇನ್ನೊಂದು ಮೂವತ್ತು ಮೂವತ್ತೈದು ವರ್ಷ ಕನ್ನಡಿಗರೊಡನೆ ಇರ್ತಾನೆ, ಕನ್ನಡಿಗರಿಗೆ ಮಾರ್ಗದರ್ಶನ ಮಾಡ್ತಾನೆ ಮತ್ತು ಪ್ರತಿಯೊಬ್ಬ ಕನ್ನಡಿಗರಿಗೂ ಕೂಡ ಈ ವಿಚಾರವನ್ನು ತಲುಪಲಿಕ್ಕೆ ತಲುಪಿಸ್ಲಿಕ್ಕೆ ಸಹಾಯಕಾರಿ ಆಗಬಹುದು ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ.
ಹ್ಮ್
ಬಹಳ ಸಂತೋಷವಾಗಿ ಹೇಳ್ತಾ ಇದ್ದೇನೆ, ಪ್ರಥಮ ಬಾರಿಗೆ ನೀವು ಆಯುಷ್ ಟಿವಿಯಲ್ಲಿ ಹಣಕಾಸಿನ ವಿಚಾರವಾಗಿ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀರಿ. ಇದು ನೀವು ಕನ್ನಡಿಗರಿಗೆ ಸಲ್ಲಿಸುತ್ತಿರುವಂತಹ ಒಂದು ದೊಡ್ಡ ಅವಕಾಶ, ಒಂದು ದೊಡ್ಡ ಅವಕಾಶ. ಕನ್ನಡಿಗರು ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಮತ್ತೆ ಈ ಕಾರ್ಯಕ್ರಮವನ್ನು ನೋಡಿ ಅದನ್ನು ಅಳವಡಿಸ್ಕೊಳ್ಬೇಕು. ಸಾಲದು, ಕಾರ್ಯಕ್ರಮವನ್ನು ಅಳವಡಿಸಿಕೊಂಡ ಮೇಲೆ ಇತರರಿಗೂ ಅದರ ಬಗ್ಗೆ ಮಾತಾಡಬೇಕು. ಇನ್ನು ಮುಂದಿನ ದಿನಗಳಲ್ಲಿ ನಾನು ಮಾತಾಡ್ತೇನೆ, ಫೈನಾನ್ಸ್ ಬಗ್ಗೆ ಏನ್ ಮಾಡಬೇಕು, ಯಾವ ತರದ ಇನ್ಶೂರೆನ್ಸ್ ತಗೊಳ್ಬೇಕು, ಯಾವ ತರದ ಹೆಲ್ತ್ ಇನ್ಶೂರೆನ್ಸ್ ತಗೋಬೇಕು, ಯಾವ ತರದ ಎಸ್ ಐ ಪಿ ಮಾಡಬೇಕು, ಮ್ಯೂಚುವಲ್ ಫಂಡ್ ಉತ್ತಮವೋ, ಶೇರ್ ಉತ್ತಮವೋ, ಶೇರ್ನಲ್ಲಿ ಯಾವ ಶೇರುಗಳನ್ನು ಆಯ್ಕೆ ಮಾಡ್ಕೊಳ್ಬೇಕು, ಫಂಡಮೆಂಟಲ್ ಅನಾಲಿಸಿಸ್ ಅಂದ್ರೆ ಏನು, ಟೆಕ್ನಿಕಲ್ ಅನಾಲಿಸಿಸ್ ಅಂದ್ರೆ ಏನು, ಎಲ್ಲವನ್ನು ತಿಳಿಸಿಕೊಡುವಂತ ಪ್ರಯಾಸವನ್ನು ಈ ಕಾರ್ಯಕ್ರಮದ ಮುಖಾಂತರ ಮಾಡೋಣ.
ಖಂಡಿತ ಕನ್ನಡದ ಕುಲಕೋಟಿಗೆ ನೀವು ಅಂದುಕೊಂಡಂತ ಎಲ್ಲ ಒಂದು ಸೇವೆಗಳು ಹಣಕಾಸಿನ ಸೇವೆಯಾಗಿ ಉಪಲಬ್ಧಿಗೆ ಏನೆಲ್ಲ ಮಾರ್ಗಗಳಿದೆಯೋ ಅದೆಲ್ಲವೂ ಅವ್ರಿಗೆ ತಲುಪಲಿ ಅನ್ನೋದೇ ನಮ್ಮ ಒಂದು ವಾಹಿನಿಯ ಒಂದು ಆಸೆ ಕೂಡ ಆಗಿದೆ. ಸೊ ಈ ನಿಟ್ಟಿನಲ್ಲಿ ಹಣಕಾಸು ಅಂದಾಕ್ಷಣ ನಾವ್ ಅನ್ಕೊಳ್ತೀವಿ, ಈ ಪ್ರಪಂಚದಲ್ಲಿ ಹಣಕಾಸಿನ ಸೃಷ್ಟಿಗೆ ಬೇರೆ ಬೇರೆ ಆಯಾಮಗಳಿದೆ, ಬೇರೆ ಬೇರೆ ರೀತಿಯಾದಂತಹ ಅವಕಾಶಗಳಿದೆ, ಅದೃಷ್ಟಗಳಿದೆ. ಆದ್ರೆ self investment is always the best investment ಅಂತ ಹೇಳ್ತೀವಿ. ಹಣಕಾಸಿನ ವಿಷಯದಲ್ಲಿ ಆ ನಾವೆಲ್ಲರೂ ಎಲ್ಲೋ ಒಂದು ಕಡೆ ನೀವೇ ಕೊಟ್ಟಂತ ಒಂದು ಅನುಪಾತವನ್ನ ನಾವು ನೋಡಿದಾಗ ಅಷ್ಟು ಲಕ್ಷ ಅಷ್ಟು ಕೋಟಿ ಜನ ಇದ್ದೇವೆ, ಅದರಲ್ಲಿ ಡಿಮ್ಯಾಟ್ ಅಕೌಂಟ್ ಬಗ್ಗೆ ಒಂದು ಬೇಸಿಕ್ ಆದಂತಹ ಒಂದು ಫಿನಾನ್ಷಿಯಲ್ ಸೇವೆ, ಹಣಕಾಸಿನ ಸೇವೆ ಇರುವಂತ ಉಪಲಬ್ಧಿಯನ್ನ ಬಳಸ್ಕೊಳ್ಳುವಂತ ರೀತಿ ಎಷ್ಟು ಕಡಿಮೆ ಇದೆ ಅನ್ನೋದು ಗೊತ್ತಾಗ್ತಿದೆ. ಮೂಲತಃ ನಾವೆಲ್ಲರೂ ಎಲ್ಲಿ ಎಡುತ್ತಿದ್ದೀವಿ ಹಣಕಾಸಿನ ವಿಷಯದಲ್ಲಿ? ಲೇಡೀಸ್ ಆಗಿರ್ಬೋದು, ಇದರಲ್ಲಿ ಜೆಂಡರ್ ಪ್ಯಾರಿಟಿ ಇದೆಯಾ?
ಬಹಳ ಇದೆ. ನಮ್ಮ ಚಾನೆಲ್ ಅಲ್ಲಿ ನಾವು ನೋಡಿದ ಹಾಗೆ ನಿಮ್ಗೆ ಆಶ್ಚರ್ಯ ಆಗುತ್ತೆ, ಎಂಬತ್ತೊಂಬತ್ತು ಪರ್ಸೆಂಟ್ ಪುರುಷರು ವಿಡಿಯೋಗಳನ್ನು ನೋಡ್ತಾರೆ, ಕೇವಲ ಹನ್ನೊಂದು ಪರ್ಸೆಂಟ್ ಸ್ತ್ರೀಯರು. ಮತ್ತೆ ಇನ್ನೂ ಒಂದು ವಿಚಾರ, ಸಾಮಾನ್ಯವಾಗಿ ಜನ ಮಾತಾಡೋದೇನು, ಕುಟುಂಬಗಳಲ್ಲಿ ನಡೆಯೋದೇನು ಅಂತಂದ್ರೆ, ಗಂಡ ಹಣವನ್ನು ಸಂಪಾದಿಸುವುದು ಮತ್ತು ಅದನ್ನು ಹೂಡುವುದು, ಹೆಂಗಸರು ಮನೆಯನ್ನು ನೋಡ್ಕೊಳ್ಳೋದು, ಮಕ್ಕಳನ್ನು ನೋಡಿಕೊಳ್ಳುವುದು ಇತ್ಯಾದಿ. ಆದ್ದರಿಂದ ಹೆಂಗಸರು ಏನಿದ್ದರೂ ಕೂಡ ಹಣಕಾಸಿನಿಂದ ಬಹಳ ದೂರ. ಇನ್ನೂ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಲೇಬೇಕಾಗತ್ತೆ. ನನಗೆ ಗೊತ್ತು ಮುಂದಿನ ದಿನಗಳಲ್ಲಿ ಯಾರಾದ್ರೂ ಇದ್ರ ಬಗ್ಗೆ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕೇ ಹಾಕ್ತಾರೆ ಅಂತ. ಏನು ಅಂತಂದ್ರೆ, ಹಣ ಪ್ರಾಮುಖ್ಯವಲ್ಲ. ನೀವು ಹಣದ ಬಗ್ಗೆ ಮಾತಾಡ್ತೀರಿ, ಇವೆಲ್ಲವೂ ಕೂಡ ಮೆಟೀರಿಯಲಿಸ್ಟಿಕ್ ಲೈಫ್ ಆಗೋಯ್ತು. ಮತ್ತೆ ಏನಿದ್ದರೂ ಕೂಡ ನಾವು ವೃತ್ತಿಯನ್ನು ಮಾಡುವುದು ಹೇಗೆ, ಮತ್ತೆ ಆ ಇದು ಸ್ಪಿರಿಚುವಲ್ ಸ್ಪಿರಿಚುವಲ್ ಡೆವಲಪ್ಮೆಂಟ್ ಮಾಡುವುದು ಹೇಗೆ, ಪರ್ಸನಲ್ ಡೆವಲಪ್ಮೆಂಟ್ ಮಾಡುವುದು ಹೇಗೆ, ಇದರ ಬಗ್ಗೆ ಜಾಸ್ತಿ ಕಾಳಜಿ ವಹಿಸಬೇಕು. ಹಣವೇ ಎಲ್ಲ ದುಃಖಕ್ಕೂ ಕಾರಣ ಅನ್ನುವಂತಹ ಕಮೆಂಟ್ ಬಂದೇ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಹಣ ಮುಖ್ಯವಲ್ಲ ಅಂತ ಹೇಳಿದವರೆಲ್ಲ ಯಾರು ಅಂತಂದ್ರೆ ದೊಡ್ಡ ಅನುಪಾತದಲ್ಲಿ ಹಣವನ್ನು ಸಂಗ್ರಹಣೆ ಮಾಡಿದ ಮೇಲೆ ಹೇಳಿದವರು. ನಾನು ಒಂದಾನೊಂದು ಕಾಲದಲ್ಲಿ ಜನ ಕೇಳ್ತಿದ್ದೆ, ದುಡ್ಡಿದ್ದರೆ ದೊಡ್ಡಪ್ಪ.
ಹ್ಮ್ ಹ್ಮ್
ಇದು ಇಂದಿಗೂ ನಿಜಾನೇ. ನೀವು ಎಲ್ಲರೂ ಎಲ್ಲರೂ ಹೇಳ್ತಿರ್ತಾರೆ ಅದನ್ನೇ.
ಈ ಲೋಕೋಕ್ತಿ ಎಲ್ಲರೂ ಕೇಳಿರ್ತೀವಿ.
ನೀವು ನೋಡಿ, ಹಣದ ಬಗ್ಗೆ ಅಕಸ್ಮಾತ್ ಹಣ ಇಲ್ಲ ಅಂತಂದ್ರೆ ಜನ ನಿಮ್ಮನ್ನು ಯಾವುದಕ್ಕೂ ಪ್ರಯೋಜನವಿಲ್ಲದ ಪ್ರಾಣಿ ಅನ್ನೋ ತರ ನೋಡ್ತಾರೆ. ಮತ್ತೆ ಹಣ, ಹಣಕಾಸಿನ ಪ್ಲಾನಿಂಗ್ ಏನಿದೆ ಅದು ಬಹಳ ಮುಂಚೆನೆ ಸ್ಟಾರ್ಟ್ ಆಗ್ಬೇಕು. ಹಣದ ಬಗ್ಗೆ ಮಾತಾಡಿದ ತಕ್ಷಣ ಜನ ಹೇಳೋದೇನು ಅಂತಂದ್ರೆ ಇವರು ಲೌಕಿಕ ವ್ಯಕ್ತಿಗಳು, ಇವರಿಗೆ ಮೆಟೀರಿಯಲಿಸ್ಟಿಕ್ ಲೈಫ್ ಬಗ್ಗೆ ಮಾತಾಡ್ತಾರೆ, ಹಣ ಇಂಪಾರ್ಟೆಂಟ್ ಅಲ್ವೇ ಅಲ್ಲ.
ಹ್ಮ್
ತಪ್ಪು, ಹಣವೂ ಇಂಪಾರ್ಟೆಂಟು.
ಬಟ್ ಈ ಪ್ರಪಂಚವೇ ಲೌಕಿಕ.
ಆದ್ದರಿಂದ ಬಹಳ ಬಹಳ ಇಂಪಾರ್ಟೆಂಟು ಈ ಕಾರ್ಯಕ್ರಮವನ್ನು ಆದಷ್ಟು ಸೀರಿಯಸ್ ಆಗಿ ತಗೋಬೇಕು.
ಹ್ಮ್
ನಾನೀಗ ಇಪ್ಪತ್ತೈದು ವರ್ಷಗಳಿಂದ ಈ ಕಾರ್ಯಾಗಾರಗಳನ್ನು ನಡೆಸುತ್ತಾ ಬರ್ತಾ ಇರುವುದರಿಂದ ಒಂದು ವಿಚಾರವನ್ನು ಮನಗಂಡಿದ್ದೇನೆ. ಯಾರು ಈ ವಿಚಾರವನ್ನು ಸೀರಿಯಸ್ ಆಗಿ ತಗೊಳ್ತಾರೋ ಅವರ ಜೀವನ ಸಂಪೂರ್ಣವಾಗಿ ಬದಲಾಗುವುದರಲ್ಲಿ ಎರಡು ಮಾತಿಲ್ಲ.
ಸಂಶಯ. ಹ್ಮ್
ಬಹಳ ಜನ ಇದನ್ನು ತುಂಬಾ ಲೈಟ್ ಆಗಿ ತಗೊಳ್ತಾರೆ, ಹಾರಿಕೆ ತರ ನೋಡ್ತಾರೆ, ಹಾರಿಕೆಗಾಗಿ ಇದನ್ನು ನೋಡ್ತಾರೆ, ವಿಡಿಯೋಗಳನ್ನು ಹಾರಿಸಿ ಹಾರಿಸಿ ನೋಡ್ತಾರೆ.
ಹ್ಮ್ ಹ್ಮ್
ಅಲ್ಲಿಗೆ ಯಾವುದನ್ನು ಕೂಡ ಅವರು ಅನು ಅನುಷ್ಠಾನಕ್ಕೆ ತರುವುದಿಲ್ಲ, ಕ್ರಿಯಾಶೀಲರಾಗುವುದಿಲ್ಲ. ಮುಂದೊಂದು ದಿನ ಅವರ ಸಹಪಾಠಿಗಳು, ಸ್ನೇಹಿತರು, ಬಂಧು ಬಂಧು ಮಿತ್ರರು ನನ್ನ ಹತ್ರ ಇಷ್ಟು ದುಡ್ಡಿದೆ, ನಾನು ಮೊದಲಿನಿಂದ ಹೂಡಿಕೆ ಮಾಡಿಕೊಂಡು ಬಂದವನು, ಮತ್ತು ಆ ಈ ರೀತಿ ನನಗೀಗ ತಿಂಗಳಿಗೆ ಇಷ್ಟು ಬರುವಷ್ಟು ದುಡ್ಡಿದೆ ಅಂತಂದಾಗ ಅವರ ಹೊಟ್ಟೆಯಲ್ಲಿ ಒಂದು ತರದ ಸೆನ್ಸೇಷನ್ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಈ ಸೆನ್ಸೇಷನಿಗೆ ಕನ್ನಡದಲ್ಲಿ ಒಂದು ಪದ ಇದೆ, ಕೊರಗಪ್ಪ ಅಂತ.
ಹ್ಮ್ ಕೊರಗಿ ಕೊರಗಿ ಕೊರಗೋದು.
ಕೊರಗ್ತಾ ಇರೋದು, ಅಯ್ಯೋ ನಾನ್ ಮಾಡ್ಲಿಲ್ಲ, ಅವ್ರು ಮಾಡೋದು.
ಹ್ಮ್ ಹ್ಮ್
ಸದ್ಯಕ್ಕೆ ನಾವೆಲ್ಲರೂ ಕೂಡ ಫಿಲಾಸಫಿಕಲ್, ದುಡ್ಡಿಂದ ಏನಾಗ್ತದೆ, ದುಡ್ಡು ಯಾರಾದ್ರೂ ಚೆನ್ನಾಗಿ ದುಡ್ಡನ್ನ ಆ ಮ್ಯಾನೇಜ್ ಮಾಡಿಕೊಂಡು ಅವರ ಜೀವನದಲ್ಲಿ ಚೆನ್ನಾಗಿದ್ದಾರೆ ಅಂತಂದಾಗ ಹೊಟ್ಟೆಯಲ್ಲಿ ಒಂಥರ ಸೆನ್ಸೇಷನ್ ಬರುತ್ತೆ.
ಹ್ಮ್.
ಮತ್ತು ಹಣಕಾಸಿನ ವಿಚಾರದಲ್ಲಿ ನೀವು ಎಷ್ಟು ಬೇಗ ನಿಮ್ಮ ಉಳಿತಾಯವನ್ನು ಪ್ರಾರಂಭ ಮಾಡ್ತೀರೋ ಅಷ್ಟು ಹಸನಾಗುತ್ತದೆ ನಿಮ್ಮ ಜೀವನ.